Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ವರ್ಕ್ ಬ್ಲೌಸು, ಆರಿ ವರ್ಕು ಅಥವಾ ಮಿಷಿನ್ ವರ್ಕ್ ಯಾವುದೇ ಬ್ಲೌಸ್ ಆಗಲಿ ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಆರಿ ವರ್ಕ್ ಬ್ಲೌಸ್ ಆದರೂ ಅಷ್ಟೇ ಅಥವಾ ಮೆಷಿನ್ ವರ್ಕ್ ಬ್ಲೌಸ್ ಆದರೂ ಅಷ್ಟೇ, ಇದೇ ಮೆಥಡಲ್ಲಿ ನೀವು ಕಟಿಂಗ್ ಮಾಡಿ. ಈ ಮೆಥಡಲ್ಲಿ ನೀವು ಕಟಿಂಗ್ ಮಾಡೋದ್ರಿಂದ ಬ್ಲೌಸ್ನ ಬೇಗ ಸ್ಟಿಚ್ ಮಾಡ್ಬೋದು. ಬಿಗಿನರ್ಸ್ ಕೂಡ ವರ್ಕ್ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಎದೆ ಸುತ್ತಳತೆ ಅವ್ರದ್ದು ಅಳತೆ ಬ್ಲೌಸಲ್ಲಿ ಅಷ್ಟಕ್ಕೆ ನೋಡಿಕೊಂಡು ಎಕ್ಸ್ಟ್ರಾ 3 ಇಂಚನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ತೋರಿಸೋಂಥ ಬ್ಲೌಸ್ಗಳು ಎಲ್ಲ ಬಿಗಿನರ್ಸ್ಗೋಸ್ಕರ ಆಗಿರೋದ್ರಿಂದ 3 ಇಂಚನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನಿಮಗೆ ಟ್ರೈನಿಂಗ್ ಇದೆ ಅನ್ನೋದಾದರೆ ನೀವು 2, 2.5 ಇಂಚನ್ನ ಆ್ಯಡ್ ಮಾಡಿಕೊಂಡ್ರು ಸಾಕಾಗುತ್ತೆ ಮಾರ್ಜಿನ್ಗೋಸ್ಕರ. ಫಸ್ಟ್ ಹಾಫ್ ಇಂಚ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಅವ್ರದ್ದು ಅಳತೆ ಬ್ಲೌಸಲ್ಲಿ ಬೆನ್ನಿನ ಉದ್ದ ಎಷ್ಟಿದೆ ಅನ್ನೋದನ್ನು ಅಳತೆ ಬ್ಲೌಸ್ ಇಟ್ಟು ನೋಡ್ಕೋಬೇಕು. ಇವಾಗ ಅಳತೆ ಭುಜದಿಂದ ಬೆನ್ನಿನ ಉದ್ದ ಎಷ್ಟಿದೆ ಅನ್ನೋದನ್ನು ಈ ರೀತಿ ಇಟ್ಕೊಂಡು ನೋಡ್ಕೊಳ್ಳಿ, ಎಷ್ಟಿದೆ ಅಂತ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಮೇಲ್ಗಡೆ ಡಾಟ್ಸ್ಗೋಸ್ಕರ ಫಸ್ಟ್ ಡಾಟ್ಸ್, ಸಾರಿ ಡಾಟ್ಸಲ್ಲ, ಮೇಲ್ಗಡೆ ಹಾಫ್ ಇಂಚ್ ಮಾರ್ಜಿನ್ಗೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಟು ನಾವು ಮಾರ್ಕ್ ಮಾಡ್ಕೋಬೇಕು. ಕೆಳಗಡೆ ಹಾಫ್ ಇಂಚ್ ಮಾರ್ಜಿನ್ಗೋಸ್ಕರ ಜಾಯಿಂಟ್ಗೋಸ್ಕರ, ಮತ್ತು ಮೇಲ್ಗಡೆ ನೀವು ಯಾವುದೇ ಅಳತೆ ಬ್ಲೌಸ್ ಕೊಟ್ಟರು ಅಷ್ಟೇ ಹಾಫ್ ಹಾಫ್ ಇಂಚ್ ನೀವು ಆ್ಯಡ್ ಮಾಡಬೇಕಾಗುತ್ತೆ ಮಾರ್ಜಿನ್ಗೋಸ್ಕರ. ನೀವು ಅಳತೆ ಎಷ್ಟೇ ತಗೊಂಡ್ರು ಕೂಡ ಹಾಫ್ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಬೇಕು. ಇವಾಗ ಫಸ್ಟ್ ಅದಕ್ಕೆ ಒಂದು ಲೈನ್ ಹಾಕೋತಾ ಇದ್ದೀನಿ. 38 ಎದೆ ಸುತ್ತಳತೆ ಬ್ಲೌಸ್ ಆಗಿರೋದ್ರಿಂದ ಇದಕ್ಕೆ ನಾವು 9.5 ಇಂಚ್ ಬರುತ್ತೆ. 9.5 ಇಂಚ್ ಅಂತಂದರೆ ಅದನ್ನು 38 ಎದೆ ಸುತ್ತಳತೆನ ಆರನೇ ಭಾಗನ ತಗೋಬೇಕು. ಆರನೇ ಭಾಗ ತಗೊಂಡ್ರೆ 6.25 ಬರುತ್ತೆ. 6.25ನ ಈ ರೀತಿ ಶೋಲ್ಡರ್ ಮತ್ತು ನೆಕ್ ವಿಡ್ತ್ ಎರಡೂ ಸೇರಿ 6.25 ತಗೊಂಡಿದ್ದೀನಿ. ಅದೇ ರೀತಿ ಆರ್ಮೋಲ್ ಕೂಡ ಅಷ್ಟೇ 6.25ನೇ ತಗೋಬೇಕಾಗುತ್ತೆ. ಈ ರೀತಿ ಫಸ್ಟ್ 6.25ಗೆ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಶೋಲ್ಡರ್ ಕೂಡ ಅಷ್ಟೇ 6.25ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಫಸ್ಟು ಬ್ಯಾಕ್ ಪಾರ್ಟ್ ಕಟ್ ಮಾಡ್ತಾಯಿದ್ದೀನಿ. ಇವಾಗ ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ನಾನು ಎಲ್ಲ ಬ್ಲೌಸ್ಗೂ ಸೇಮ್ ಇದೇ ರೀತಿ ಕಟ್ ಮಾಡೋದು. 1 ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೀವು ಯಾವುದೇ ಅಳತೆ ಬ್ಲೌಸ್ ಆದರೂ ಪರವಾಗಿಲ್ಲ, ಇದೇ ರೀತಿ ಕಟಿಂಗ್ ಮಾಡಿ ನೋಡಿ. ಆರ್ಮೋಲ್ ರಿಂಕಲ್ಸ್ ಅನ್ನೋದು ಸ್ವಲ್ಪವೂ ಕೂಡ ಬರೋದಿಲ್ಲ. ಇವಾಗ ಇವ್ರದ್ದು 9.5ಗೆ ಮಾರ್ಕ್ ಮಾಡ್ತಾಯಿದ್ದೀನಿ ಎದೆ ಸುತ್ತ ಅಳತೆನ. ಇವಾಗ ನೋಡಿ, ಒಂದು ಸಲ ಚೆಕ್ ಮಾಡಿ ಎಷ್ಟಿದೆ ಅಂತ ನೋಡಿ. ಬ್ಲೌಸಲ್ಲೂ ಕೂಡ ಸೇಮ್ ಅದೇ ಅಳತೆ ಇರುತ್ತೆ. ಇವಾಗ ನೋಡಿ, ಸೇಮ್ ಅದೇ ಅಳತೆ ಇದೆ. ಆವಾಗ ಪರ್ಫೆಕ್ಟ್ ಆಯಿತು ಅಂತ. ಹೆಚ್ಚು ಕಡಿಮೆ ಬಂದರೆ ನಾವು ಅಲ್ಲಿ ಆರ್ಮೋಲ್ ಹತ್ರ ಇದು ಕಡಿಮೆ ಜಾಸ್ತಿ ಮಾಡ್ಕೋಬೋದು. ಬಟ್ ಈ ರೀತಿ ಅಳತೆಯನ್ನು ಕಟ್ ಮಾಡೋದ್ರಿಂದ ಹೆಚ್ಚು ಕಡಿಮೆ ಅನ್ನೋದೇ ಬರೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಈ ಮೆಥಡಲ್ಲಿ ಒಂದು ಸಲ ನೀವು ಕೂಡ ಕಟ್ ಮಾಡಿ ನೋಡಿ. ಇವಾಗ ನಾವು ಇದನ್ನು ಇವಾಗ ಆರ್ಮೋಲ್ ಮತ್ತು ನೆಕ್ ವಿಡ್ತು, ಭುಜ ಮೂರನ್ನು ಕೂಡ ಮಾರ್ಕ್ ಮಾಡಾಯಿತು. ಇವಾಗ ಸೊಂಟದ ಸುತ್ತಳತೆ ಅವ್ರದ್ದು ಎಷ್ಟಿದೆ ಅಂತ ಬ್ಲೌಸಲ್ಲಿ ಅಳತೆ ಮಾಡ್ಕೊಳ್ಳಿ. 1 ಇಂಚ್ ಡಾಟ್ಸ್ಗೋಸ್ಕರ ಎಕ್ಸ್ಟ್ರಾ ಆ್ಯಡ್ ಮಾಡಿ ಈ ರೀತಿ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಇವಾಗ ಇದನ್ನು ಕಟಿಂಗ್ ಮಾಡಿ. ಇವಾಗ ಇದನ್ನು ಕಟಿಂಗ್ ಮಾಡಿ ತೆಗೆದಾದ್ಮೇಲೆ ನೋಡಿ, ನಾವು ಒಂದೊಂದು ನಾಚ್ ಹಾಕೋಬೇಕು. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಒಂದೊಂದು ನಾಚ್ ಹಾಕೊಳ್ಳಿ. ಇವಾಗ ಬ್ಯಾಕ್ ಡೀಪ್ ಅವ್ರದ್ದು ಬೆನ್ನಿನ ಉದ್ದದ ಬೆನ್ನಿನ ಹತ್ರ ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡಿ. ನೆಕ್ ವಿಡ್ತು ನಾನು 2.5 ಅಥವಾ 2.75. ಇಲ್ಲಿ ನೀವು ಅಕಸ್ಮಾತ್ ಗೊತ್ತಾಗಲಿಲ್ಲ ಅಂತಂದರೆ ಅವರು ವರ್ಕ್ ಮಾಡಿರ್ತಾರಲ್ಲ, ಅದನ್ನೇ ನೋಡಿ ಮಾರ್ಕ್ ಮಾಡ್ಕೋಬೋದು. ನಾನು 2.5ಗೆ ಇಡ್ತಾಯಿದ್ದೀನಿ. ಇದನ್ನು ನಾಚ್ ಹಾಕೊಳ್ಳಿ ಅಷ್ಟೇ, ಅದನ್ನು ಕಟಿಂಗ್ ಮಾಡಿ ತೆಗಿಬಾರ್ದು. ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾ ಮಿಕ್ಕಿರುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ನಾಚೆ ಹಾಕ್ಕೊಳ್ಳಿ. ಯಾಕಂದರೆ ಅಲ್ಲಿ ಡಿಸೈನ್ ಹೇಗಿರುತ್ತೆ ಅದೇ ರೀತಿ ನೀವು ಸ್ಟಿಚ್ ಮಾಡ್ಬೋದು. ನೀವು ಫಸ್ಟೇ ಕಟಿಂಗ್ ಮಾಡಿಬಿಟ್ರೆ ಡಿಸೈನ್ ಆ ಕಡೆ ಈ ಕಡೆ ಹೋಗುತ್ತೆ, ಅದಕ್ಕೋಸ್ಕರ. ಇವಾಗ ಫ್ರಂಟಲ್ಲಿ ಕೂಡ ಅಷ್ಟೇ, ಸೇಮ್ ಬ್ಯಾಕಲ್ಲಿ ಯಾವ ರೀತಿ ಕಟಿಂಗ್ ಮಾಡಿದ್ವಿ ಫ್ರಂಟಲ್ಲಿ ಕೂಡ ಅದೇ ರೀತಿ ಕಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಹಾಫ್ ಇಂಚ್ಗೆ ಆರ್ಮೋಲ್ ರೌಂಡನ್ನ ಹಾಫ್ ಇಂಚ್ಗೆ ಕಟ್ ಮಾಡ್ತಾಯಿದ್ದೀನಿ. ಈ ಫ್ರಂಟ್ ಪಾರ್ಟಲ್ಲಿ ಎಷ್ಟಿದೆ ಅಂತ ಅನ್ನೋದನ್ನ ಅಳತೆ ಮಾಡಿಕೊಂಡು ಸೇಮ್ ಅದೇ ಅಳತೆಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇದನ್ನು ನೀವು ಕಟಿಂಗ್ ಮಾಡ್ಕೋಬೋದು, ಯಾಕಂದರೆ ನೀವು ಅಲ್ಲಿ ವರ್ಕ್ ಮಾಡಿಸಿರೋ ಬ್ಲೌಸಲ್ಲೂ ಕೂಡ ಸೇಮ್ ಅಳತೆನೇ ಇರುತ್ತೆ. ಅದಕ್ಕೋಸ್ಕರ ಫ್ರಂಟ್ ಪಾರ್ಟಲ್ಲಿ ಕಟಿಂಗ್ ಮಾಡ್ಕೊಳ್ಳಿ, ಬ್ಯಾಕ್ ಪಾರ್ಟಲ್ಲಿ ಕಟಿಂಗ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಸ್ವಲ್ಪ ಡಿಸೈನ್ ಇರುತ್ತಲ್ಲ ಹಾಗಾಗಿ. ಇವಾಗ ಭುಜದಿಂದ ಪಟ್ಟಿ ಪೀಸ್ವರೆಗೆ ಎಷ್ಟಿದೆ ಅನ್ನೋದನ್ನು ಮಾರ್ಕ್ ಮಾಡ್ಕೋಬೇಕು. ಮತ್ತು ಉಕ್ಸ್ ಪಟ್ಟಿ ಕಡೆಯೂ ಮಾರ್ಕ್ ಮಾಡಿಕೊಂಡು ಈ ರೀತಿ ಪಟ್ಟಿ ಪೀಸ್ ಹತ್ರ ಕಟ್ ಮಾಡ್ಕೋಬೇಕು. ಇವಾಗ ಈ ಫ್ರಂಟ್ ಪಾರ್ಟ್ನು ಕೂಡ ಅಷ್ಟೇ, ಈಗ ಈ ರೀತಿ ಮಾರ್ಕ್ ಮಾಡಾಯ್ತಲ್ಲ, ಇದನ್ನು ಕೂಡ ಕಟಿಂಗ್ ಮಾಡಿ ತೆಗೆದುಬಿಡೋಣ. ನಾನಿಲ್ಲಿ ಯಾವುದೇ ರೀತಿ ಡಾಟ್ಸ್ನ ಹಾಕ್ತಾಯಿಲ್ಲ, ಯಾಕಂದರೆ ಫಸ್ಟ್ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ನಾವು ಫ್ರಂಟಲ್ಲಿ ಡಾಟ್ಸ್ನ ಹಾಕ್ಕೊಂಡು ಹೋಗ್ಬೇಕು, ಅದಕ್ಕೋಸ್ಕರ ಯಾವುದೇ ರೀತಿ ಡಾಟ್ಸ್ ಹಾಕ್ತಾಯಿಲ್ಲ. ಇವಾಗ ಪಟ್ಟಿ ಪೀಸು ನಾವು ಶೇಪ್ ತೆಗ್ದಿರ್ತೀವಿ ಅಲ್ವ, ಫಸ್ಟೇ ಕಟ್ ಮಾಡಿ ಅದಕ್ಕೆ 3.5 ಇಂಚ್ ಅಳತೆಗೆ ಕಟ್ ಮಾಡ್ಕೋಬೇಕು ಅಷ್ಟೇ. ನೀವು ಎಕ್ಸ್ಟ್ರಾ ಬಟ್ಟೆ ಇರೋದನ್ನು ತಗೊಂಡು ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಎಕ್ಸ್ಟ್ರಾ ಇನ್ನೊಂದು ಸಲ ಪಟ್ಟಿ ಪೀಸ್ನ ಕಟ್ ಮಾಡೋವಂಥ ಅವಶ್ಯಕತೆ ಇರೋದಿಲ್ಲ, ಸೇಮ್ ಶೇಪ್ ಅಲ್ಲೇ ಬಂದಿರುತ್ತೆ, ಅದಕ್ಕೋಸ್ಕರ. ಇವಾಗ ಸ್ಲೀವ್ಸ್ ಕಟಿಂಗ್ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಸ್ಲೀವ್ಸ್ ಕಟಿಂಗ್ ಸೇಮ್ ಎಲ್ಲ ಇದು ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿಗೋಸ್ಕರ ಬಟ್ಟೆ ಇದು.
ಇವಾಗ ಸ್ಲೀವ್ಸ್ ಕಟಿಂಗ್ಗೆ ಈ ರೀತಿ ಬಟ್ಟೆನ 4 ಫೋಲ್ಡ್ ಮಾಡಿ. ಬಟ್ಟೆ ಎಕ್ಸ್ಟ್ರಾ ಇದ್ದರೆ ನೀವು ಜಾಯಿಂಟ್ ಮಾಡೋವಂಥ ಅವಶ್ಯಕತೆ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಎಕ್ಸ್ಟ್ರಾನೇ ತೊಗೊಂಡಿದ್ದೀನಿ ಬಟ್ಟೆನ, ಇನ್ನೊಂದು ಸಲ ಜಾಯಿಂಟ್ ಮಾಡೋದು ಬೇಡ ಅಂತ. ಫಸ್ಟು ಸಮನಾಗಿ ಫಸ್ಟ್ ಕಟ್ ಮಾಡ್ಕೋಬೇಕು ಹಾಫ್ ಇಂಚ್ಗೆ. ಆಮೇಲೆ ನೀವು ಅವ್ರದ್ದು ಅಳತೆ ಬ್ಲೌಸ್ನ ಇಟ್ಟು, ಯಾಕಂದರೆ ಅವ್ರದ್ದು ಹಾಫ್ ಇಂಚ್ ಎಕ್ಸ್ಟ್ರಾ ಹೇಳಿದ್ದಾರೆ, ನಾವು ಈ ರೀತಿ ಹಾಫ್ ಇಂಚ್ ಮಾರ್ಜಿನ್ಗೋಸ್ಕರ ಹಾಫ್ ಇಂಚು ಮತ್ತು ಎಕ್ಸ್ಟ್ರಾ ಹೇಳಿದಾರಲ್ಲ ಅದಕ್ಕೋಸ್ಕರ ಹಾಫ್ ಇಂಚು, ಆಮೇಲೆ ನೀವು ಅಳತೆ ಬ್ಲೌಸ್ನ ಇಟ್ಕೊಳ್ಳಿ. ಆವಾಗ ನಿಮಗೆ ಅಳತೆ ಬ್ಲೌಸಲ್ಲಿ ಪರ್ಫೆಕ್ಟಾಗಿ ಬರುತ್ತೆ. ಈ ರೀತಿ ಮುಂಭಾಗದ ತೋಳಿನ ಮುಂಭಾಗಕ್ಕೂ ಕೂಡ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಆರ್ಮಲ್ ಜಾಯಿಂಟ್ ಹತ್ರ ಕೂಡ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ನೀಟಾಗಿ ಶೇಪ್ ಅನ್ನೋದು, ಸ್ಲೀವ್ಸ್ ಶೇಪ್ ಅನ್ನೋದು ಕೊಡಿ. ಸ್ಲೀವ್ಸ್ ಕಟಿಂಗ್ ಮಾಡೋದು ಗೊತ್ತಾಗಲಿಲ್ಲ ಅಂತಂದರೆ ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ, ಅದನ್ನು ವಾಚ್ ಮಾಡಿ. ಆವಾಗ ಪರ್ಫೆಕ್ಟಾಗಿ ಯಾವ ರೀತಿ ಸ್ಲೀವ್ಸ್ ಕಟಿಂಗ್ ಮಾಡಬೇಕು ಅನ್ನೋದು ಕೂಡ ಗೊತ್ತಾಗುತ್ತೆ. ಫ್ರಂಟಲ್ಲಿ ನಾನು ಇವಾಗ ಶೇಪ್ ತೆಗಿತಾ ಇಲ್ಲ, ಸ್ಲೀವ್ಸ್ ಅಟ್ಯಾಚ್ ಮಾಡುವಾಗ ನಾನು ಶೇಪ್ ತೆಗಿತೀನಿ, ಯಾವುದೇ ಬ್ಲೌಸ್ ಕಟ್ ಹೊಲಿಯುವಾಗಲೂ ಅಷ್ಟೇ. ಇವಾಗ ಸ್ಯಾರಿ ಫ್ಯಾಬ್ರಿಕ್ನ ಇಟ್ಕೊಂಡು ಈ ರೀತಿ ಫಸ್ಟು ಸ್ಲೀವ್ಸ್ನ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಮಧ್ಯೆ ಫೋಲ್ಡ್ ಮಾಡಿ ಡಿಸೈನ್ ಎಲ್ಲಿರುತ್ತೆ ಸೇಮ್ ಅದೇ ಅಳತೆಗೆ ಇಟ್ಕೊಂಡು ನಾವು ಕಟಿಂಗ್ ಮಾಡ್ಕೋಬೇಕು. ಸ್ಯಾರಿದು ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಬಟ್ಟೆ ನಾವು ಸ್ವಲ್ಪ ಸೈಡಲ್ಲಿ ಅಟ್ಯಾಚ್ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನು ಫಸ್ಟ್ ಕಟ್ ಮಾಡ್ಕೋತೀನಿ, ಆಮೇಲೆ ಹೊಲಿಯುವಾಗ ಬಟ್ಟೆನ ಅಟ್ಯಾಚ್ ಮಾಡ್ಕೋತೀನಿ. ಈ ರೀತಿ ಫಸ್ಟ್ ಕಟಿಂಗ್ ಮಾಡಿಬಿಟ್ಟು ತೆಗೆದುಬಿಡೋಣ. ಇವಾಗ ಬ್ಯಾಕ್ ಪಾರ್ಟ್ ಯಾವ ರೀತಿ ಕಟ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಬ್ಯಾಕ್ ಪಾರ್ಟಲ್ಲಿ ಸೇಮ್ ನಾವು ಇವಾಗ ಮಾರ್ಕ್ ಮಾಡಿರ್ತೀವಲ್ಲ 2.5 ಇಂಚ್ಗೆ, ಆ ನಾಚು ಹಾಕಿರೋದು ಡಿಸೈನ್ ಹತ್ರನೇ ಬರಬೇಕು ಎರಡು ಕಡೆಯೂ. ಆ ರೀತಿ ನೀಟಾಗಿ ಇಟ್ಕೊಳ್ಳಿ. ಫಸ್ಟು ಎಲ್ಲನೂ ಅಡ್ಜಸ್ಟ್ ಮಾಡಿಕೊಂಡು ಇಟ್ಕೊಳ್ಳಿ. ಈ ರೀತಿ ನಾಚು ನಾವು ಹಾಕಿದ್ದೀವಲ್ಲ ಅದು ಕರೆಕ್ಟ್ ಬರಬೇಕು ಮಧ್ಯೆ. ಆ ರೀತಿ ಇಟ್ಕೊಂಡು ಗುಂಡ್ಪಿನ್ ಸಹಾಯದಿಂದ ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಈ ರೀತಿ ಗುಂಡ್ಪಿನ್ ಹಾಕೋದ್ರಿಂದ ನೀವು ಬೇಗ ಸ್ಟಿಚ್ ಮಾಡ್ಬೋದು, ಮತ್ತು ಆ ಕಡೆ ಈ ಕಡೆ ಹೋಗೋದಿಲ್ಲ ಬಟ್ಟೆ. ಆವಾಗ ಪರ್ಫೆಕ್ಟಾಗಿ ಡಿಸೈನ್ ಅನ್ನೋದು ಸೇಮ್ ಅದೇ ಮೆಥಡಲ್ಲಿ ನೀವು ಉಲ್ಟಾ ತಿರುಗಿಸಿ ಹೊಲಿದ್ರೂ ಕೂಡ ಅದು ಕರೆಕ್ಟಾಗಿ ಕೂರುತ್ತೆ. ಹಾಗಾಗಿ ನೀವು ಈ ರೀತಿ ಇಟ್ಕೊಂಡು ಕಟಿಂಗ್ ಮಾಡ್ಕೊಳ್ಳಿ. ನಾನು ಇದು ಸ್ವಲ್ಪ ಎಕ್ಸ್ಟ್ರಾನೇ ಹಾಕ್ತಾಯಿದ್ದೀನಿ ಗುಂಡು ಪಿನ್ಗಳನ್ನ. ನೀವು ಕೂಡ ಅಷ್ಟೇ ಬಿಗಿನರ್ಸ್ ಆಗಿದ್ದರೆ ಈ ರೀತಿ ಜಾಸ್ತಿನೇ ಪಿನ್ಗಳನ್ನ ಹಾಕಿ ನೀವು ಯಾವುದೇ ಆರಿ ವರ್ಕ್ ಅಥವಾ ಮಿಷಿನ್ ವರ್ಕ್ ಬ್ಲೌಸ್ನ ಕಟಿಂಗ್ ಮಾಡೋದಾದ್ರೂ ಇದೇ ಮೆಥಡಲ್ಲಿ ನೀವು ಫಾಲೋ ಮಾಡಿ.
ಇವಾಗ ಫ್ರಂಟ್ ಪಾರ್ಟಲ್ಲೂ ಅಷ್ಟೇ, ಅದು ಡಿಸೈನ್ ಹೇಗಿದೆ ಅದೇ ರೀತಿ ಮೇಲ್ಗಡೆ ಇಟ್ಟು ನೀವು ಇದಕ್ಕೂ ಕೂಡ ಬೇಕು ಅಂದರೆ ಗುಂಡ್ಪಿನ್ನ ಹಾಕೋಬೋದು. ಗುಂಡ್ಪಿನ್ ಹಾಕ್ಕೊಂಡು ಹಿಂದ್ಗಡೆಯಿಂದ ಸ್ಟಿಚ್ ಮಾಡಿದ್ರೆ ಡಿಸೈನ್ ಯಾವ ರೀತಿ ಇದೆ ಅದೇ ರೀತಿ ಬರುತ್ತೆ ನೆಕ್. ಅದಕ್ಕೋಸ್ಕರ ನೆಕ್ ಡೀಪ್ ಜಾಸ್ತಿನೇ ಮಾಡಿರ್ತಾರೆ ಅವರು ಸ್ವಲ್ಪ. ಅದಕ್ಕೋಸ್ಕರ ನಾನು ಫಸ್ಟ್ ನೀವು ಫ್ರಂಟ್ ಪಾರ್ಟಲ್ಲಿ ಅವ್ರದ್ದು ಎಷ್ಟಿದೆ ಡೀಪ್ ಅಷ್ಟು ಕಟ್ ಮಾಡ್ಕೊಬಿಟ್ರೆ ನಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಕರೆಕ್ಟಾಗಿ ಹೊಲಿಬೋದು. ಅದಕ್ಕೋಸ್ಕರ ಇವಾಗ ಇನ್ನೊಂದು ಸೈಡು ಬಟ್ಟೆ ಮಿಕ್ಕಿರುತ್ತಲ್ಲ, ಅಲ್ಲೇ ಇನ್ನೊಂದು ಸೈಡ್ ಕೂಡ ಈ ರೀತಿ ಇಟ್ಟು ಕಟ್ ಮಾಡ್ಕೋಬೇಕು. ನೀವು ಈ ರೀತಿ ಗುಂಡು ಪಿನ್ ಹಾಕ್ಕೊಂಡು ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ನೀವು 1 ಅವರ್ಗೆ ಈ ವರ್ಕ್ ಬ್ಲೌಸ್ನ 1 ಅವರ್ಗೆ ಹೊಲಿಬೋದು. ಅದಕ್ಕೋಸ್ಕರ ನಾನು ಈ ರೀತಿ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ಪಟ್ಟಿ ಪೀಸ್ನೂ ಅಷ್ಟೇ ಅದೇ ರೀತಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿದ್ರಲ್ಲೇ ಎಷ್ಟು ಸುಲಭವಾಗಿ ಕಟ್ ಮಾಡ್ಬೋದು ಅಂತ. ಈ ವಿಡಿಯೋ ಇಷ್ಟ ಆಗಿದೆ ಅಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. Thank you.